Hey guys, ಇವತ್ತು ಒಂಥರ ಸ್ಪೆಷಲ್ ಡೇ. ಇವತ್ತು ನಮ್ಮ ಅಕ್ಕ ನಮ್ಮ ಡ್ಯಾಡಿಗೆ ಒಂದು ಬೈಕ್ ಗಿಫ್ಟ್ ಕೊಡ್ತಾ ಇದ್ದಾರೆ ಸರ್ಪ್ರೈಸ್ ಆಗಿ. ಅದೊಂದು ರಿಯಾಕ್ಷನ್ ತಗೊಳ್ಳೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ, ಗಾಡಿ ತೋರಿಸ್ತೀನಿ ನಿಮಗೆ ಯಾವ್ದು ಗಾಡಿ ಅಂತ. ಬರ್ತಾ ಇದ್ದಾರೆ ಅವರು ನಮ್ಮ ಡ್ಯಾಡಿ. ನೋಡೋಣ ಅವ್ರದ್ದು ರಿಯಾಕ್ಷನ್ ಯಾವ ಥರ ಇರುತ್ತೆ. ಇದೆ ನೋಡಿ, ಪುಟ್ಟದಾಗಿ ಒಂದು ಗಿಫ್ಟು ನಮ್ಮ ಡ್ಯಾಡಿಗೆ, ಎಕ್ಸೆಲ್ ಸೂಪರ್ ಹೆವಿ ಡ್ಯೂಟಿ. ನೋಡೋಣ ಇವತ್ತು ನಮ್ಮ ಡ್ಯಾಡಿ ಬರ್ತಾ ಇದ್ದಾರೆ, ನೋಡೋಣ ಅವ್ರದ್ದು ರಿಯಾಕ್ಷನ್ ಯಾವ ಥರ ಇರುತ್ತೆ, ಕ್ಯಾಪ್ಚರ್ ಮಾಡ್ತೀನಿ. ಒಂಥರ ಸರ್ಪ್ರೈಸ್ ಇವತ್ತು ನಮ್ಮ ಡ್ಯಾಡಿಗೆ, ನೋಡೋಣ.
ಎಲ್ಲದ ನಮ್ಮ ಮಗ?
ಏನ ಏನಂದೀಗ ಬಂದ?
ಮಗ
ಬೈಕ್ ಅವ್ರದ್ದು
ಬೈಕ್ ಹೌದು.
ಹೆಂಗೈತಿ?
ಏನು
ತೋ
ಒಬ್ಬ ಸೀಕ್ರೆಟ್ thanks ಅಮ್ಮ.
ನಿನ್ನಗ ಇದು. ಹ್ಮ್
ಅಯ್ಯಯ್ಯೋ, ಇದು ಎಂತದೋ ಮರ. Thanks ಅಪ್ಪಿ.
ನಿಂಗ ಗಿಫ್ಟ್.
ಅಯ್ಯಯ್ಯೋ, ಎಂತ ಸ್ವರ್ಗನ ಸ್ವರ್ಗನ ತಂದು ಕೊಟ್ಬಿಟ್ಟಿಲ್ಲ ನನಗೆ.
ಹ್ಮ್ ಅಂತಿದ್ದಲ್ಲ ಏನೂ ಕೊಡ್ಸಿಲ್ಲ ನಿಂಗ ಅಂತಂದೆ.
ಹಾಂ ಹ್ಞೂ thanks ಅಮ್ಮ, thanks ಅಪ್ಪ. ಎಷ್ಟು ಬಿಟ್ಟು?
ಇದಕ್ಕ ಎಪ್ಪತ್ತೊಂದು.
ಹ್ಞೂ ಹ್ಞೂ ಹ್ಞೂ
ಹ್ಮ್
ಹ್ಞೂ ವಾರೆ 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 ವಾರೆ.
ಈ ಕಡೆ. ಹ್ಞೂ ಹತ್
ಅಪ್ಪ, ಇದು ಗಾಡಿ ಯಾರಿಗ್ ತಗೊಂಡೈತಿ?
ಬಾರೋ ಅಪ್ಪ, ಹೋಗುಂಬಾ.
ಈಗ ಎದ್ದಾನ.
ಸ್ವಲ್ಪ ಐತಿ.
ಹ್ಞೂ ನೋಡ್ ಹತ್.
ಹಾ, ಸ್ವಲ್ಪ ಐತಿ.
ಹಾಂ, ಒತ್ತಿರಿ.
ಹ್ಞೂ
ಯಾರು ಬರ್ತೀರೋ? ಬಾರೋ
ಎಕ್ಸೈಟ್ ಕೊಡು ಒಳಗೆ.
ಎಕ್ಸಲೇಟ್ ಕೊಡ್ರಿ, ಎಕ್ಸಲೇಟ್.
ಬಾರೋ ಗುಂಡು.
ಹೋಗ್ತಾ ಒಂದ್ ರೌಂಡ್ ನೀನ ಹತ್ತ ಹತ್ ಹತ್ತ ನನ್ನ ಹತ್ತಿಸ್ಕೊ.
ಇಲ್ಲ ಹೋಗ್ಬನ್ನಿ, ಇಲ್ಲ ಹೋಗ್ಬರ್, ಇಲ್ಲ ಹೋಗ್ಬರ್ಲಿ.
ಬ್ರೇಕ್ ಗುರ್ತೈತಲ್ಲ ಅದು.
ಹಾಂ ಹೋಗ್ಬೋದು. ಹ್ಞೂ ಸ್ವಲ್ಪ ರೂಢ ಆಗ್ಬೇಕದು.
ಇಲ್ಲ, ಜಡ್ಜ್ಮೆಂಟ್ ಕೂಡ ಎರಡು ಬ್ರೇಕ್ ಹೊಡೆದಿಲ್ಲ.
ಹಾಂ
ಆಮೇಲೆ
ಇದನ್ನ ಹೊಡೆದಿಲ್ಲ, ಬೈಕ್ ಕೊಡ್ಸ್ಯಾರ.
ಆ ಬೈಕ್ ಹೊಡೆದು ಹೊಡೆದು ಬಿಡಲ್ಲ.
ಹಾಂ ಓ
ಅದಕ್ಕೆ
ಸ್ಕೂಟಿ ತರ.
ಸೀಕ್ರೆಟ್ ಬಂತಲ್ಲ ಇದು. ಬಾರೋ ಬಾರೋ ಬಾರೋ, ಬೇಷಾತ್ ಬಾರೋ. ಮಕ್ಕೊಂದಿಲ್ಲ ಪಾಪ ಎದ್ದು. ಹ್ಞೂ ಹ್ಞೂ
ಅಜ್ಜಗೆ ಹೊಸ ಬೈಕ್ ಕೊಡ್ಸಿದೆ.
ಹ್ಞೂ
ಅಜ್ಜ ಹೆಂಗೈತೆ ಬೈಕ್ ಅಂತ ಕೇಳ.
ಚಲೋ ಆಯ್ತು ಮರ. ಹ್ಞೂ ನೀನ ಕೊಡ್ಸಿಯಪ್ಪ,
ನಾನ ಕೊಡ್ಸಿನಂತ.
ನೀನ ಕೊಡ್ಸ್,
ನೀನು ಕೊಡ್ಸಿದಿ, ನೀನ ಬರ್ಲಲ್ಲ ನನ್ನ ಕೂಡ ಅಡ್ಡಾಡಕ್ಕೆ.
ಬರ್ತೇನೆ.
ಬರ್ತೀನಿ.
ಇನ್ನೊಂದು ಸ್ವಲ್ಪ ದೊಡ್ಡವಾಗ
ದೊಡ್ಡವ.
ಹ್ಞೂ
ಇನ್ನೊಂದು ಸ್ವಲ್ಪ ದೊಡ್ಡವಾಗ ಅಂದ್ರೆ ನನ್ನ ಹಿಂದೆ ಕುಂದಿರ್ಸ್ಕೊಂಡು ನೀನ ಹೊಡಿ ಅಂತ.
ಹ್ಞೂ
ಹ್ಞೂ.
ಅವ್ರದ್ದು ರಿಯಾಕ್ಷನು ನೋಡಿ ಒಂಥರ ಖುಷಿ ಆಗ್ಬಿಡ್ತು ನನಗಂತೂ. ಒಂಥರ ಪ್ರೀಸಿಯಸ್ ಅವ್ರದ್ದು ರಿಯಾಕ್ಷನ್, ಖುಷಿ ಆಗ್ಬಿಟ್ರು ಪಾಪ ಆ ಬೈಕ್ ನೋಡಿ. ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ವರ್ಡಲ್ಲಿ, ಒಂಥರ ಖುಷಿ ಅವ್ರ ಖುಷಿ ನೋಡೋಕ್ಕೆ. ಓಕೆ ಗೈಸ್, ಇಷ್ಟ ಈ ವ್ಲಾಗಲ್ಲಿ. ಇದೇ ರೀತಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ until then take care, bye bye.